ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನಮಸ್ಕಾರ ಎಲ್ಲರಿಗೂ. ದೇವರು ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಪ್ರಾರ್ಥಿಸ್ತೀನಿ. ಮನುಷ್ಯನ ಜೀವನದಲ್ಲಿ ಗೊತ್ತಿಲ್ಲದೆ ಘಟಿಸುವಂತಹ ಘಟನೆಗಳು ಒಂದಿಷ್ಟು ಕಾಲ ನೋವನ್ನು ಕೊಟ್ಟು ನಂತರ ಕಾಲಾಂತರವಾಗಿ ನೋವನ್ನು ಕರಗಿಸ್ತವೆ. ಆದರೆ ಮುಂದೆ ಘಟಿಸಲಿರುವಂತಹ ಅನಾಹುತದ ಬಗ್ಗೆ ಮುನ್ಸೂಚನೆ ಮನುಷ್ಯನಿಗೆ ದೊರೆತಾಗ ನಿತ್ಯ ಅವನು ಸತ್ತು ಬದುಕ್ತಾನೆ. ಇಂತಹ ಇಕ್ಕಟ್ಟಿನ ಪರಿಸ್ಥಿತಿ ನನ್ನ ಪಾಲಿಗೂ ಬಂದಿತ್ತು. ಹೆಲ್ತ್ ಇಶ್ಯೂನಿಂದ ನನ್ನ ಮಿಸ್ಟರ್ ಕಳೆದ ಒಂದಿಷ್ಟು ತಿಂಗಳು ತುಂಬಾ ಪ್ರಾಬ್ಲಮನ್ನು ಫೇಸ್ ಮಾಡ್ತಾಯಿದ್ರು. ಇಂಥ ಪರಿಸ್ಥಿತಿಯಲ್ಲಿ ನಾವು ಜ್ಯೋತಿಷಿಗಳಲ್ಲಿ ನನ್ನ ಮಿಸ್ಟರನ್ನು ಜಾತಕವನ್ನು ತೋರಿಸಿದ್ವಿ. ಆಗ ನಮಗೆ ಗೊತ್ತಾಯಿತು ಇವರ ಜಾತಕದಲ್ಲಿ ಮಾರಣಾಂತಿಕ ಗಂಡಾಂತರ ಬಂದಿದೆ ಅಂತ. ಮಾರ್ಚ್ ಹನ್ನೆರಡರವರೆಗೆ ನನ್ನ ಮಿಸ್ಟರನ್ನು ಕಾಳಜಿಯಿಂದ ನೀವು ನೋಡ್ಕೋಬೇಕು ಅಂತ ಹೇಳಿದರು. ಈ ವಿಷಯ ನನಗೆ ಈ ವಿಷಯ ನನಗೆ ಮಾತ್ರ ಗೊತ್ತಿತ್ತು. ಇದನ್ನು ಯಾರ ಹತ್ರ ಶೇರ್ ಮಾಡೋ ಹಾಗೂ ಇರಲಿಲ್ಲ. ಆ ಜ್ಯೋತಿಷಿಗಳು ಈ ವಿಷಯ ಕೂಡ ನನಗೆ ಹೇಳಿದರು. ದೇವರ ಉಪಾಸನೆಯಿಂದ ಈ ವ್ಯಕ್ತಿಯ ಮೇಲಿನ ಸಂಕಟ ದೂರವಾಗುವ ಶಕ್ಯತೆ ಎಪ್ಪತ್ತು ಪರ್ಸೆಂಟಷ್ಟು ಇದೆ, ನೀವು ಪ್ರಯತ್ನವನ್ನು ಮಾಡಿ, ಕೊನೆಗೆ ದೇವರ ಲೀಲೆ ಏನೋ ಅದೇ ಘಟಿಸುತ್ತೆ ಅಂತ ಹೇಳಿದರು. ಇದು ತಿಳಿದಾಗಿನಿಂದ ಒಂದೊಂದು ದಿನ ಕೂಡ ಕೈಯಿಂದ ನೂಕಿದಂತಿತ್ತು. ಮನೆಯ ಜವಾಬ್ದಾರಿ, ಎದುರಿಗೆ ಬಂದ ಸಂಕಟದ ಸುಳಿವು, ಇದರ ಜೊತೆಗೆ ಯಾರಿಗೂ ಏನೂ ಹೇಳದೆ ಏನೂ ಆಗದೇ ಇರುವಂತಹ ನಾರ್ಮಲ್ ಬಿಹೇವ್ ಮಾಡೋದು ನಿತ್ಯ ಪರೀಕ್ಷೆಯ ತರಹ ನನ್ನನ್ನು ಕಾಡಿಸ್ತಾ ಇತ್ತು. ಆದರೆ ನನ್ನ ಆರಾಧ್ಯರ ಮೇಲೆ ನನಗೆ ದೃಢ ವಿಶ್ವಾಸ ಕೂಡ ಇದ್ದಿತ್ತು. ನನ್ನ ಸೇವೆ ನಡೆದೇ ಇತ್ತು. ಆದರೆ ಮಾರ್ಚ್ ತಿಂಗಳು ಪ್ರಾರಂಭವಾದಂತೆ ಹೆದರಿಕೆ ಪ್ರಾರಂಭವಾಯಿತು. ಶ್ರೀ ಲಕ್ಷ್ಮೀನಾರಾಯಣರಲ್ಲಿ ವಿನಂತಿಯನ್ನು ಮಾಡಿಕೊಂಡೆ. ನಿಮ್ಮ ಜೋಡಿ ಸೇವೆಯನ್ನು ನಾನು ಪ್ರಾರಂಭ ಮಾಡ್ತೀನಿ, ನನ್ನ ಜೋಡಿಯ ರಕ್ಷಣೆಯನ್ನು ನೀವು ಮಾಡಿ ಅಂತ ವಿನಂತಿ ಮಾಡಿಕೊಂಡು ಸೇವೆಗೆ ಪ್ರಾರಂಭವನ್ನು ಮಾಡಿದೆ. ನಿತ್ಯ ವೆಂಕಟೇಶ ಸ್ತೋತ್ರ, ಶ್ರೀ ಸೂಕ್ತ, ಶ್ರೀ ವಿಷ್ಣು ಗಾಯತ್ರಿ ಮಂತ್ರ, ಶ್ರೀ ಲಕ್ಷ್ಮೀ ಗಾಯತ್ರಿ ಮಂತ್ರಗಳ ಸೇವೆಯನ್ನು ನಾನು ಪ್ರಾರಂಭಿಸಿದೆ. ಈ ಸೇವೆ ಮಾಡ್ತಾ ಇರುವಾಗಲೇ ಮನಸ್ಸಿನಲ್ಲಿ ಒಂದು ಭಾವನೆ ಮೂಡಿತು. ಶ್ರೀ ಆಂಜನೇಯ ಸ್ವಾಮಿಯ ಸೇವೆಯನ್ನು ಕೂಡ ನೀನು ಪ್ರಾರಂಭ ಮಾಡುವಂಥ ದೇವರ ಸಂಕೇತ ದೊರೆಯಿತು. ಅಂದಿನಿಂದ ಆಂಜನೇಯ ಸ್ವಾಮಿಯ ಸೇವೆ ಪ್ರಾರಂಭ ಮಾಡಿದೆ. ಆದರೆ ಶ್ರೀ ಆಂಜನೇಯ ಸ್ವಾಮಿಯ ಸೇವೆಗೆ ಮುನ್ನ ಸೇವೆಗೂ ಮುನ್ನ ನಾವು ಶ್ರೀರಾಮರ ಸೇವೆಯನ್ನು ಮಾಡಲೇಬೇಕು. ಅದಕ್ಕೆ ನಾನು ನಿತ್ಯ ಶ್ರೀರಾಮ ರಕ್ಷಣೆ ಸ್ತೋತ್ರ ಮತ್ತು ಶ್ರೀ ಹನುಮಾನ ಚಾಲೀಸ ಪಠಿಸಲಿಕ್ಕೆ ಪ್ರಾರಂಭ ಮಾಡಿದೆ. ನಿತ್ಯ ನನ್ನ ಸೇವೆ ನಡೆದೇ ಇತ್ತು. ಶ್ರೀ ಲಕ್ಷ್ಮೀನಾರಾಯಣರ ಮೂರ್ತಿ ನಮ್ಮ ದೇವರ ಮನೆಯಲ್ಲಿದೆ. ಅವರಿಗೆ ನಾನು ನಿತ್ಯ ನೈವೇದ್ಯವನ್ನು ಅರ್ಪಿಸಿ ಆರತಿಯನ್ನು ಮಾಡ್ತಾ ಇದ್ದೆ. ಆದರೆ ಆಂಜನೇಯ ಸ್ವಾಮಿಯ ಫೋಟೋ ನಮ್ಮಲ್ಲಿರಲಿಲ್ಲ. ಅದಕ್ಕೆ ನಾನು ನೈವೇದ್ಯ ಕೂಡ ಅವರಿಗೆ ಅರ್ಪಿಸ್ತಾ ಇರಲಿಲ್ಲ. ಆದರೆ ಈ ವಿಷಯ ನನ್ನಲ್ಲಿ ಕಾಡಿಸ್ತಾ ಇತ್ತು. ಆಂಜನೇಯ ಸ್ವಾಮಿ ಪ್ರಕಟವಾದ ದಿನ ಮಂಗಳವಾರ, ಆಂಜನೇಯ ಸ್ವಾಮಿಯ ಆರಾಧನೆಯ ವಾರ ಶನಿವಾರ. ಈ ಎರಡು ದಿವಸದ ಸೇವೆ ವಿಶೇಷ ಫಲವನ್ನು ಕೊಡುತ್ತವೆ. ಆ ದಿನ ಮಂಗಳವಾರವಾಗಿತ್ತು. ನಾನು ಸೇವೆ ಮಾಡಲಿಕ್ಕೆ ಕುಳಿತಿದ್ದೆ. ಶ್ರೀರಾಮರಕ್ಷಾ ಸ್ತೋತ್ರ ಪಠಿಸಲಿಕ್ಕೆ ಪ್ರಾರಂಭಿಸಿದ್ದೆ.
ಅಷ್ಟರಲ್ಲಿ ಮನಸ್ಸಿನಲ್ಲಿ ಒಂದು ವಿಚಾರ ನಡೀತಾ ಇತ್ತು. ಆಂಜನೇಯ ಸ್ವಾಮಿಯ ಜೊತೆ ನನ್ನ ಸಂಭಾಷಣೆ ಆಗ್ತಾ ಇತ್ತು. ನಾನು ಸ್ವಾಮಿಗೆ ಹೇಳ್ತಾ ಇದ್ದೆ, ನಿಮಗೂ ನೈವೇದ್ಯವನ್ನು ಅರ್ಪಿಸುವ ಮನಸ್ಸಿದೆ, ಆದರೆ ಅದು ಸಾಧ್ಯ ಆಗ್ತಾ ಇಲ್ಲ ಅಂತ ನಾನು ದೇವ ಸ್ವಾಮಿಗೆ ಹೇಳ್ತಾ ಇರುವಾಗಲೇ ಮನೆಯ ಹೊರಗೆ ವಾನರ ಸೈನ್ಯ ಆಕಸ್ಮಿಕವಾಗಿ ಹಿಂಡೇ ಬಂತು. ಮಕ್ಕಳು ಗದ್ದಲ ಮಾಡಲಿಕ್ಕೆ ಪ್ರಾರಂಭ ಮಾಡಿದರು. ಶ್ರೀರಾಮರಕ್ಷಾ ಸ್ತೋತ್ರ ಪಠಿಸ್ತಾ ಇದ್ದೆ. ನನ್ನ ಮನಸ್ಸು ತುಂಬಿ ಬಂತು. ಕಲಿಯುಗದಲ್ಲಿ ಆಂಜನೇಯ ಸ್ವಾಮಿ ಚಿರಂಜೀವಿ ಆಗಿದ್ದರಿಂದ ಭಕ್ತರ ಕರೆಗೆ ತಕ್ಷಣ ಧಾವಿಸಿ ಬರ್ತಾರೆ ಅಂತ ಹೇಳ್ತಾರೆ. ಅದನ್ನು ನಾನು ಆ ದಿನ ಪ್ರತ್ಯಕ್ಷವಾಗಿ ಅನುಭವಿಸಿದೆ. ಅಷ್ಟೇ ಅಲ್ಲದೆ ಶ್ರೀರಾಮರ ಸೇವೆ ಮಾಡ್ತಾ ಇರುವಾಗಲೇ ಆಂಜನೇಯ ಸ್ವಾಮಿ ದರ್ಶನ ಕೊಡೋದು ಕೂಡ ಒಂದು ಲೀಲೆನೇ. ಶ್ರೀರಾಮರ ನಿಜವಾದ ಭಕ್ತ ಆಂಜನೇಯ ಸ್ವಾಮಿನೇ ಅಂತ ಮತ್ತೊಮ್ಮೆ ಸಾಬೀತು ಮಾಡಿ ತೋರಿಸಿದರು. ಶ್ರೀರಾಮರಕ್ಷಾ ಸ್ತೋತ್ರವನ್ನು ಪಠಿಸಿ ನಾನು ಎದ್ದೇಳಿ ವಾನರ ಸೈನ್ಯಕ್ಕೆ ಮಿಠಾಯಿ ಮತ್ತು ದ್ರಾಕ್ಷಿಯನ್ನು ಕೊಟ್ಟೆ. ಮನಸ್ಸಿನಲ್ಲಿ ಆಹ್ಲಾದ ತುಂಬಿಕೊಂಡಿತ್ತು. ನಂತರ ಶ್ರೀ ಹನುಮಾನ ಚಾಲೀಸ ಪಠಿಸಲಿಕ್ಕೆ ಪ್ರಾರಂಭ ಮಾಡಿದೆ. ಭಕ್ತಿಯಿಂದ ಕರೆದ ಕರೆಗೆ ದೇವರು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ದರ್ಶನ ಕೊಟ್ಟೇ ಕೊಡ್ತಾರೆ. ಈ ದಿವ್ಯ ಅನುಭವಗಳ ಜೊತೆ ಶ್ರೀ ಲಕ್ಷ್ಮೀನಾರಾಯಣರ ಪ್ರಸಿದ್ಧಿ ಕೂಡ ನಿತ್ಯ ನನಗೆ ದೊರೀತಾ ಇತ್ತು. ಒಂದು ಗುರುವಾರದ ದಿನ ಶ್ರೀ ವೆಂಕಟೇಶ ಸ್ತೋತ್ರವನ್ನು ಪಠಿಸುವಾಗ ಶ್ರೀ ವಿಷ್ಣು ದೇವರ ಚರಣದಲ್ಲಿ ಇಟ್ಟಂಥ ಹೂವು ಕೆಳಗೆ ಬಿತ್ತು. ಶ್ರೀ ಬನಶಂಕರಿ ಅಮ್ಮನ ಸೇವೆಯನ್ನು ಮಾಡುವಾಗ ಕುಲದೇವಿಯ ಕಲಶದ ಮೇಲಿನ ಹೂ ಕೆಳಗೆ ಬಿದ್ದಿತ್ತು. ಅದೇ ರೀತಿ ಶ್ರೀ ಮಹಾಲಕ್ಷ್ಮಿ ಅಮ್ಮನ ಆರತಿಯ ವೇಳೆಯಲ್ಲಿ ಅಮ್ಮ ಹೂವಿನ ಪ್ರಸಾದ ಕೂಡ ಕೊಟ್ಟಿದ್ದರು. ಈ ರೀತಿ ಶುಭ ಸಂಕೇತಗಳು ನನಗೆ ದೊರೀತಾ ಇದ್ವು. ಈ ದಿವ್ಯ ಚೇತನ ನನ್ನ ಸೌಭಾಗ್ಯವನ್ನು ನನಗೆ ಮರಳಿ ತಂದುಕೊಡ್ತು. ನನ್ನ ಕುಂಕುಮದ ರಕ್ಷಣೆ ಕೂಡ ಮಾಡಿತು. ಈಗ ಹೇಳಿ, ಜಾತಕ ಜ್ಯೋತಿಷಿಗಳು ದೊಡ್ಡೋರ ಅಥವಾ ದೇವರು ದೊಡ್ಡೋರ ಅಂತ. ದೇವರಲ್ಲಿ ವಿಶ್ವಾಸವನ್ನು ಇಡಿ, ನಿಸ್ವಾರ್ಥವಾಗಿ ಭಕ್ತಿ ಮಾಡಿ. ನೆರಳಿನ ಥರ ದೇವರು ನಿಮ್ಮ ರಕ್ಷಣೆಯನ್ನು ಮಾಡ್ತಾ ಮಾಡ್ತಾ ಇರ್ತಾರೆ, ನಿಮ್ಮ ಜೊತೆಯೇ ಇರ್ತಾರೆ. ಶುಭವಾಗಲಿ. Bye, take care.